ನನ್ನ ಗುರುತು ನಿಮಗೆ ಸಿಗಲಿಲ್ಲ ಗುರುಗಳೇ. ನೀವು ಅದೆಷ್ಟೋ ಸಾರಿ ನನ್ನ ಅರಮನೆಗೆ ಬಂದಾಗ ನಿಮ್ಮ ಪಾದ ಸೇವೆಯನ್ನು ಮಾಡಿ ಭೋಜನಕ್ಕಿಟ್ಟು ನಿಮ್ಮನ್ನು ತೃಪ್ತಿಪಡಿಸಿ ನಿಮ್ಮನ್ನು ಆರಾಧಿಸಿ ನಾನು ಕಳಿಸ್ಕೊಡ್ತಾ ಇದ್ನಲ್ಲ. ಆ ಸತ್ಯೇಂದ್ರ ಚೋಳ ಮಹಾರಾಜನಲ್ಲಿ ಚೋಳ ದೇಶದ ಅರಸು. ನಾರಾಯಣ ನಾರಾಯಣ ನಾರಾಯಣ, ಏನು ಹೇಳ್ತಾ ಇದೀಯಾ ನೀನು? ಸತ್ಯೇಂದ್ರ ಚೋಳದ ಅರಸು, ಚೋಳರ, ಅಯ್ಯಯ್ಯೋ, ನಿನ್ನ ಮಂದಿ ಮಾರ್ಬಲ ಐಶ್ವರ್ಯ ಎಲ್ಲ ಬಿಟ್ಟು ಈ ಕಾಡಿನಲ್ಲಿ ಈ ರೀತಿಯಾಗಲಿರ್ತಾ ಇದೆಯಲ್ಲಪ್ಪ, ಏಕೋ ಏನಾಯಿತೋ? ಸ್ವಾಮಿ, ಒಬ್ಬ ಬ್ರಾಹ್ಮಣ ಪುತ್ರನನ್ನು ನಾನು ಜರಿದೆ, ಅವರು ಕೊಟ್ಟರು ಶಾಪ, ಆ ಶಾಪದಿಂದ ಬಂತು ನನಗೆ ಕಡು ಕಷ್ಟ. ಮಹಾನುಭಾವ ಶನೇಶ್ವರ ಸ್ವಾಮಿ ಎಂಟನೇ ಕಡೆ ವಕ್ರಿಸಿಕೊಂಡು ನನಗೆ ಈ ಗತಿ ತಂದಿದ್ದಾರೆ ಸ್ವಾಮಿ. ನನ್ನಂಥ ಪಾಪಿಗಳು ಬದುಕಿರಬಾರದು, ನಾನು ಭೂಮಿಗೆ ಭಾರವಾಗ್ಬಿಟ್ಟಿದ್ದೀನಿ. ಭಗವಂತ ನನ್ನನ್ನು ಕರ್ಕೋತಾ ಇಲ್ಲ, ಪ್ರಾಣ ಬಿಡಬೇಕು ಅಂದ್ರೂ ಕೂಡ ನನ್ನ ಕೈಲಿ ಆಗ್ತಾ ಇಲ್ಲ. ಅದಕ್ಕಾಗಿ ಈ ರೀತಿ ದುಃಖ ಪಡುತ್ತಾ ಹೋಗ್ತಾ ಇದ್ದೀನಿ. ನನ್ನಂಥ ಪಾಪಿಗಳು ಪ್ರಪಂಚದಲ್ಲಿ ಯಾರು ಇದ್ದಾರ ಸ್ವಾಮಿ? ನಿಂದ್ಯಾ ಮಹಾ ಕಷ್ಟ ಅಂತ ಹೇಳ್ಕೊಡ್ತೀಯ. ನಳ, ಹರಿಶ್ಚಂದ್ರ, ಪುರೂರವ, ಮಹಂದಾತ, ಸತ್ಯವ್ರತ ಇವೆಲ್ಲರ ಕಥೆಯೂ ಕೂಡ ಬೇರೆ ಯುಗದ ಕಥೆಯಾದರೂ ಕೂಡ ಈ ಕಲಿಯುಗದಲ್ಲಿ ರಾಜಾ ವಿಕ್ರಮ ಪಟ್ಟಂಥ ಕಷ್ಟವನ್ನು ಸ್ಮರಿಸಿಕೊಳ್ಳುವುದಾದರೆ ಅವನು ಪಟ್ಟಂಥ ಕಷ್ಟದಲ್ಲಿ ನಿನಗೆ ಬಂದಿರೋ ಕಷ್ಟ ಒಂದು ಎಳ್ಳಿನ ಮನೆಯಷ್ಟು ಕೂಡ ಸಮನಲ್ಲ ಮಹಾರಾಜ. ಗುರುಗಳೇ, ಶನಿ ಮಹಾತ್ಮ ತಾನು ಶಾಂತನಾಗಬೇಕಾದ್ರೆ, ಆ ಭಗವಂತ ಶಾಂತ ಸ್ಥಿತಿಗೆ ಬರಬೇಕಾದ್ರೆ ಶನಿ ಪಿಡಿದಂಥವರ ಕಥೆಯನ್ನು ಕೇಳಿಬಿಟ್ರೆ ಪರಮಾತ್ಮ ಶಾಂತನಾಗ್ತಾನೆ ಅಂತ ಶಾಸ್ತ್ರದಲ್ಲಿ ನಾನು ಕೇಳಿದ್ದೀನಿ. ದಯಮಾಡಿ ಆ ರಾಜಾವಿಕ್ರಮನ ಚರಿತ್ರೆ ನನಗೆ ಹೇಳಿ ನನ್ನನ್ನು ಕೃತಾರ್ಥನಾಗಿ ಮಾಡಿ ಗುರುಗಳೇ. ನೋಡಿ, ನಾವು ಕತೆ ಮಾಡಿಸ್ಬೇಕಾದ್ರೆ ಏನು ಕಾರಣ? ಇದೇ ಒಂದು ಕಾರಣ. ಶನಿ ಪಿಡಿದಂಥವರ ಕಥೆಯನ್ನು ಕೇಳಿದ್ರೆ ಸಾಕು, ಆ ಪರಮಾತ್ಮ ನಮ್ಮ ಜನ್ಮರಾಶಿಯಿಂದ ಬಿಡುಗಡೆ ಆಗ್ಬಿಡ್ತಾನೆ. ಸಾಡೆ ಸಾತಿ ಶನಿ ತಾನು ವಕ್ರಿಸಿಕೊಂಡಿದ್ದರೂ ಕೂಡ ಅವನು ನಮ್ಮಿಂದ ದೂರವಾಗ್ಬಿಡ್ತಾನೆ. ಅದಕ್ಕೋಸ್ಕರವಾಗಿ ದಯಮಾಡಿ ಆ ರಾಜಾವಿಕ್ರಮನ ಚರಿತ್ರೆಯನ್ನು ನನಗೆ ಸಾಂಗವಾಗಿ ಹೇಳಿ ನನ್ನನ್ನು ಉದ್ಧರಿಸಿ ಉದ್ಧರಿಸಿ. ಅಂದರೆ ಮಹಾರಾಜ, ಆ ಗ್ರಹಗಳ ಚರಿತ್ರೆಯನ್ನ, ಪರಮಾತ್ಮನ ಶನಿದೇವರ ಕಥೆಯನ್ನ ಹೇಳಬೇಕಾಗಲಿ, ಕೇಳಬೇಕಾಗಲಿ, ಪಠನಗೈಯಬೇಕಾಗಲಿ, ಏಕಚಿತ್ತ ಮನೋಭಾವದಿಂದ, ಒಂದೇ ಮನಸ್ಸಿನಿಂದ 9 ಬಗೆಯ ಧಾನ್ಯವನ್ನು ಪೂಜೆಗಾಗಿಟ್ಟು, 3 ಬಗೆಯ ಎಣ್ಣೆಯಿಂದ ದೀಪವನ್ನು ಹತ್ತಿಸಿ, ಸಿಹಿ ಕುಂಬಳಕಾಯಿಯನ್ನು ದಾನಕ್ಕಾಗಿಟ್ಟು, ವಸ್ತ್ರದಾನವನ್ನು, ತಾಂಬೂಲ ದಾನವನ್ನು, ಫಲದಾನವನ್ನು ಎಲ್ಲವನ್ನು ಮಾಡಿ, ಎಲ್ಲದಕ್ಕಿಂತಲೂ ಮಿಗಿಲಾಗಿ ಶ್ರದ್ಧಾಭಕ್ತಿಯಿಂದ, ಮನಸ್ಸಿನಲ್ಲಿ ಏನಿರಬೇಕು? ಶ್ರದ್ಧೆ. ಆ ಭಕ್ತಿಯಿಂದ ಆ ಗ್ರಹಗಳ ವಿಚಾರವನ್ನು ಕೇಳಿಬಿಟ್ರೆ ಪರಮಾತ್ಮ ಶಾಂತನಾಗಿಸ್ತಾನೆ ಸ್ವಾಮಿ. ಸ್ವಾಮಿ, ನಾನು ಈ ಕಾಡಿನಲ್ಲಿ ಏನನ್ನು ತರಲಿ? ಇತ್ತ ಧ್ಯಾನವೇ ಗಂಧ, ಚಿತ್ತವೇ ಹಕ್ಷತೆ, ತನು ಮನವನ್ನೇ ನೈವೇದ್ಯವನ್ನಾಗಿರ್ತೀನಿ. ದಯಮಾಡಿ ಗ್ರಹಗಳ ಚರಿತ್ರೆಯನ್ನು ಹೇಳಿ ಎಂದರೆ ಆ ಪದ್ಮಾಸನದ ಸ್ಥಿತಿಯಲ್ಲಿ ಯಾವ ಸತ್ಯೇಂದ್ರ ಚೋಳ ಮಹಾರಾಜರನ್ನು ಕುಳ್ಳರಿಸಿದ್ದಾರೆ ನಾರದ ಮಹರ್ಷಿಗಳು.
ಹಸಿರು ಹುಲ್ಲಿನ ಮೇಲೆ ಕುಳ್ಳಿರಿಸಿದ ರಾಜನ ಹೌದು. ಹಸಿರು ಹುಲ್ಲಿನ ಮೇಲೆ ಯಾವ ಸ್ಥಿತಿಯಲ್ಲಿ ಕುಂದಿರ್ಸ್ತಾ? ಪದ್ಮಾಸನದ ಸ್ಥಿತಿ. ಪದ್ಮಾಸನ ಅಂದ್ರೆ ಈ ಯೋಗಾಸನದಲ್ಲಿ ಬರ್ತದೆ. ಅರ್ಧಕಟಿ ಚಂದ್ರಾಸನ, ಉತ್ಕಟಾಸನ, ಪದ್ಮಾಸನ, ಇದೆಲ್ಲ ಯೋಗಾಸನ ಮಾಡೋದು ಗೊತ್ತಾಗುತ್ತೆ. ಪದ್ಮಾಸನ ಅಂದರೆ ಎರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಬಲಗಡೆ ಇಮ್ಮಡಿಯನ್ನು ತೆಗೆದು ಎಡಗಡೆ ತೊಡೆ ಮೇಲಿಟ್ಟು, ಎಡಗಡೆ ಇಮ್ಮಡಿಯನ್ನು ತೆಗೆದು ಬಲಗಡೆ ತೊಡೆ ಮೇಲಿಟ್ಟು ಉಸಿರನ್ನು ಸೇರಿ ಬಿಡುತ್ತಾ ಸಮಸ್ಥಿತಿಗೆ ಬಂದು ನಿಂತುಕೊಂಡ್ಬಿಟ್ರೆ ಅದೇ ಪದ್ಮಾಸನ. ಯೋಗಿಗಳು, ಋಷಿಗಳು, ಜ್ಞಾನಿಗಳು, ಮಹಾತ್ಮರು ಭಗವಂತನನ್ನು ಪ್ರತ್ಯಕ್ಷ ಮಾಡ್ಕೋಬೇಕಾದ್ರೆ ಆ ರೀತಿ ಕುಂತ್ಕೋತಾ ಇದ್ರು. ಯಾವ ರೋಗ ರುಜಿನ ಏನು ತಡ್ತಾ ಇರಲ್ಲ, ಅವ್ರಿಗೆಲ್ಲ ಆರೋಗ್ಬಿಡ್ತಿದ್ದು. ಪರಮಾತ್ಮ ಬರಲಿ, ಪರಮಾತ್ಮ ಬರಲಿ, ಪರಮಾತ್ಮ ಪ್ರತ್ಯಕ್ಷವಾದಾಗ ಕಣ್ಣು. ಈಗ ನಾವೆಲ್ಲ ಆಸನನೂ ಬಿಟ್ಬಿಟ್ಟು ಸೈಕಲ್ ತುಳಿತಿದ್ದಾಗ ಬಹಳ ಚೆನ್ನಾಗಿತ್ತು ಜೀವನ. ಏನು ರಟ್ಟೆನೂ ಗಟ್ಟಿಮುಟ್ಟಿಯಾಗಿದ್ದು, ಕೈಕಾಲೆಲ್ಲ ಗಟ್ಟಿಮುಟ್ಟಿಯಾಗಿದ್ದು, ಯಾವ ಬೊಜ್ಜು ಇರ್ತಿರ್ಲಿಲ್ಲ. ಸೈಕಲ್ ಬಿಟ್ಟು ಕೂಟ್ರು ಬಂತು, ಸ್ವಲ್ಪ ಬೆಳಕೊತ್ತು, ಅದು ಸಾಲದು ಅಂತ ಕಾರ್ ಬಂತು, ಇನ್ನೂ ಸ್ವಲ್ಪ ಆಗಲ್ಲ ಅದು, ಯಾಕೋ ಇನ್ನೂ ಆಗಲಾರವಲ್ಲ ಅಂದ್ಬಿಟ್ಟು ಮತ್ತೆ ಸೈಕಲ್ಗೆ ಬಂದು. ಈ ಬೆಂಗಳೂರು ಪೇಟೆಯಲ್ಲಿ, ಮಾಗಡಿ ಪೇಟೆಯಲ್ಲಿ ಎಲ್ಲರೂ ನೋಡಿ, ಎಲ್ಲಿಗೆ ಹೋಯ್ತೀಯ? ಜಿಮ್ಗೆ ಹೋಯ್ತೀನಿ, ಜಿಮ್.
ಜಿಮ್ಮು.
ಅಲ್ಲಿ ಏನು ಮಾಡ್ತಾರೆ, ಅದೇ ಸೈಕಲ್ನೇ ತುಳಿಸೋದು ಅವರು.
ನೀವು ಹೋಗ್ತೀರಾ?
ನಾವು ಈ ರೀತಿ ಸೈಕಲ್ ತುಳಿದೋ, ಅವ್ರು ಆ ರೀತಿ ಸೈಕಲ್ ತುಳಿಸ್ತಾರೆ.
ನೀವು ಮಾಡಬಾರ್ದು ಗೊತ್ತಿದ್ರೆ ಜಿಮ್ಗೆ ಅವತ್ತು.
ಹಾಂ, ಹೀಗೆಂದಾಗ ಆ ಪದ್ಮಾಸನದ ಸ್ಥಿತಿಯಲ್ಲಿ ಕುಳ್ಳಿರಿಸಿದಂತಹ ಯಾವ ಮಹಾನುಭಾವ ನಾರದ ಮಹರ್ಷಿಗಳು ಆ ವಿಕ್ರಮಾದಿತ್ಯ ಮಹಾರಾಜನ ಚರಿತ್ರೆಯನ್ನು ಯಾವ ರೀತಿಯಲ್ಲಿ ಸತ್ಯೇಂದ್ರ ಚೋಳ ಮಹಾರಾಜರು ಹೇಳ್ತಾ ಇದ್ದಾನೆ ಅಂದರೆ, ಗಟ್ಟಿಯಾಗಿ ಎಲ್ಲರೂ ಒಂದ್ಸಲ ಗೋವಿಂದ ಅಂತ ಹೇಳ್ಬಿಡಿ.
ಹೇಳಿ ಹೇಳಿ.
ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ತಿಮ್ಮಪ್ಪ ಸ್ವಾಮಿಯ ಪಾದಕ್ಕೆ ಗೋವಿಂದ. ಗೋವಿಂದ ಅನ್ನೋರು ಮಾತ್ರ ಒಳ್ಳೇದು ಮಾಡೋ ಗೋವಿಂದ.
ನಾವು ಅಕ್ಕ ಗೋವಿಂದ ಅಂದೆ.
ಆ? ಅಂತಾರೆ.
ಕೇಳಿಸ್ತಿಲ್ಲ ಕಣಕೋ.
ನಿನಗೆ ಕೇಳಿಸಿಲ್ಲ.
ಇನ್ನೊಂದ್ಸರಿ ಇನ್ನೊಂದ್ಸರಿ.
ಗೋವಿಂದ.
ವೆಂಕಟರಮಣ ಗೋವಿಂದ, ಸಂಕಟಹರಣ ಗೋವಿಂದ.
ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ತಿರುಮಲವಾಸ ಗೋವಿಂದ, ಜನಪಾಲಕ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಭಕ್ತ ಗೋವಿಂದ, ಭಕ್ತ ಜನೋತ್ತರ ಗೋವಿಂದ, ಗೋವಿಂದ ಹರಿ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಸಂಕಟಹರಣ ಗೋವಿಂದ, ವೆಂಕಟನಾಥ ಗೋವಿಂದ.
ತಂದೆಯು ನೀನೇ ಗೋವಿಂದ, ತಾಯಿಯು ನೀನೇ ಗೋವಿಂದ, ಗುರುವು ನೀನೇ ಗೋವಿಂದ,
ಬಳಗವು ನೀನೇ
ಗೋವಿಂದ ಹರಿ ಗೋವಿಂದ, ಶ್ರೀನಿವಾಸ ಗೋವಿಂದ, ಗೋವಿಂದ ಹರಿ ಗೋವಿಂದ,
ಗೋಕುಲ ನಂದನ ಗೋವಿಂದ.
ಗೋವಿಂದ.
ತಿರುಮಲವಾಸ ಗೋವಿಂದ,
ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಶ್ರೀನಿವಾಸ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲವಾಸ ಗೋವಿಂದ,
ಗೋವಿಂದ ಹರಿ ಗೋವಿಂದ,
ಗೋವಿಂದ
ಹರಿ ಗೋವಿಂದ,
ಗೋವಿಂದ. ಗೋವಿಂದ ಅಂದರೆ ಇರುವ ದುರ್ದೋಷಗಳೆಲ್ಲ ಮನುಷ್ಯನಿಂದ ಆರಿ ಹೋಗಿ.
ಹೌದು, ಈ ಮನೇಲಿ ಏನೇ ದೋಷ ಇದ್ರೂ ಕೂಡ ಯಾರಾನ ಮಾಟ ಮಂತ್ರ ಮಾಡಿಸಿದ್ರೆ ಅಶೋಕ್ ಅಣ್ಣಂಗೆ ಏನೇ
ಎಲ್ಲವೂ ಕೂಡ ದೂರವಾಗ್ಬಿಡುತ್ತಂತೆ.
ಎಲ್ಲ ಹೊರ್ಟೋಗ್ತದೆ.
ಆ ಭಗವಂತನ ನಾಮಸ್ಮರಣೆಗೆ ಅಷ್ಟು ಶಕ್ತಿ ಇದೆ ಅಂದ ಮೇಲೆ ಅಂತಹ ಭಗವಂತನನ್ನ
ಇನ್ನ 5 ಬೆಟ್ಟಿಗೆ ಇಕ್ಕಿದ್ಯಾ, 10 ಬೆಟ್ಟಿಗೆ ಇಕ್ಬೇಕು ಉಂಗ್ರ ಹಂಗ್
ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದಾರೆ.
ಸತ್ಯ.
ಇಲ್ಲಿ ಯಾವ ರಾಜ ವಿಕ್ರಮನ ಚರಿತ್ರೆಯನ್ನ ಯಾವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ನಾರದರು ಆ ಸತ್ಯೇಂದ್ರ ಚೋಳ ಮಹಾರಾಜನಿಗೆ ಅಂದರೆ, ದರೆಯೊಳು ಜೈನಿಪುರವೋ, ಧರೆಯೊಳು ಜೈನಿಪುರವೋ ಅಮರಾವತಿಗೆ ಸರಿಯ ಸಮವೋ, ರಾಜ್ಯವಾಳುತ್ತಲಿದ್ದ ತಾನು ರಾಜ ವಿಕ್ರಮನೋ. ಹೌದು. ಶೂರ ನೆನೆಸಿ ವೀರ ನೆನೆಸಿ ಜಗದೊಳಗೆ ಪ್ರಖ್ಯಾತ ನೆನೆಸಿ, ಶೂರ ನೆನೆಸಿ ವೀರ ಜಗದೊಳಗೆ ಪ್ರಖ್ಯಾತ ನೆನೆಸಿ, ಸುರ ನೆನೆಸಿ ಧೀರ ನೆನೆಸಿ ಜಗದೊಳಗೆ ಪ್ರಖ್ಯಾತ ನೆನೆಸಿ ಮೆರೆಯುತ್ತಿದ್ದ ತಾನು ಆಗ ರಾಜ ವಿಕ್ರಮನೋ. ಆ.
ಧರೆಯೊಳಗೆ ಉಜ್ಜಯಿನಿಪುರ ಅಮರಾವತಿಗೆ ಸರಿಸಮ ಅಂದ್ರು. ಅಮರಾವತಿ ಅಂದರೆ ಈ ದೇವೇಂದ್ರನ ನಗರ, ದೇವೇಂದ್ರನ ಪಟ್ಟಣ ಅಂತಾರೆ.
ದೇವೇಂದ್ರನ ಅರಮನೆ. ಹೌದೌದು,
ಅಂತಹ ಸ್ವರ್ಗ ಅಂತೂ ಕೂಡ ಒಂದು ಹೆಸರು ಅದಕ್ಕೆ. ಯಾವುದಕ್ಕೆ? ದೇವೇಂದ್ರನ ಪಟ್ಟಣಕ್ಕೆ ಸ್ವರ್ಗ. ಆ ಸ್ವರ್ಗವನ್ನೇ ಅಣಕಿಸುವಂತಹ ಪಟ್ಟಣ ಈ ರಾಜ ವಿಕ್ರಮನ ಪಟ್ಟಣ ಅಂದರೆ ಇನ್ನೇನು ಐಶ್ವರ್ಯವಂತನಾಗಿದ್ದ ಅವನು, ಇನ್ನೆಷ್ಟು ಸಿರಿವಂತನಾಗಿದ್ದ, ಅವನ ರಾಜ್ಯ ಹೇಗಿತ್ತು ಅಂತ ನಾವು ಊಹೆ ಮಾಡ್ಕೋಬೇಕು.
ಅಮರ.
ಧೀರ ನೆನೆಸಿ ಶೂರ ನೆನೆಸಿ ಆ ಭಗವಂತನ ಎಡೆಬಿಡದೆ ಧ್ಯಾನ ಮಾಡುತ್ತಾ ಪ್ರಭಾವತಿ ಎಂಬಂತ ಹೆಂಡತಿಯಿಂದೊಡಗೂಡಿ ಹಲವಾರು ಮಕ್ಕಳಿಂದ, ಸಾವಿರಾರು ಜನ ಪ್ರಜೆಗಳಿಂದ, ಮಂತ್ರಿಗಳು, ಸೇನಾಪತಿಗಳು, ಕವಿಗಳು, ಇಂತಹ ಪುಣ್ಯಾತ್ಮರು, ವಿದ್ಯಾವಂತರು. ಅವ್ರಿಗೇನಂತಾರೆ? ಪುಣ್ಯಾತ್ಮರು, ಸರಸ್ವತಿ ಪುತ್ರರು. ಯಾರು? ನಮ್ಮ ಭೋಜಣ್ಣನವರು ಇವತ್ತು ಬೆಂಗಳೂರಿಂದ ಬಂದಿದ್ದಾರೆ ನೋಡಿ.
ಇರಲಿ ಇರಲಿ
ಈ ವಯಸ್ಸಿನಲ್ಲೂ ಹೆಂಗೆ
ಇಲ್ಲ, ಬನ್ನಿ ಬನ್ನಿ. ನಿಮ್ಮಿಂದ ನಾವೇನು,
ನಮ್ಮ ಲೋಕೇಣ್ಣವರು, ಅವರು ಕೂಡ ನಮಗೆ ಹೊಸಪರಿಚಯ.
ನಿಮಗಿಂತ ನಾವೇನು ದೊಡ್ಡವರಲ್ಲ.
ಆದರೂ ಕೂಡ ಆ ಭಗವಂತನ ಸೇವೆ ಮಾಡುವಾಗ ಆ ಮುಖದಲ್ಲಿ ಹರ್ಷ ಇದೆಯಲ್ಲ, ಅದು ಬಹಳ ಮುಖ್ಯ.
ಹೌದು ಹೌದು, ಜುಗುಡ್ಸ್.
ಕೆಲವರು ಕುಂತ್ಕೊಂಡ್ರೆ ದಾಸರೇ ನೀವು ಮಾತಾಡ್ತಾ ಇರಿ, ನಾನು ನಿದ್ದೆ ಮಾಡ್ಕೋತೀನಿ ಅಂತಾರೆ. ಹಂಗಾಗಬಾರ್ದು. ಎಲ್ಲರೂ ಸೇರಿ ಆ ಭಗವಂತನ ಸ್ಮರಣೆ ಮಾಡಿದಾಗಲೇ ಅಂತಹ ಪಟ್ಟಣವನ್ನು ಪರಿಪಾಲನೆ ಮಾಡ್ತಾ ಇದ್ದಾನೆ ಯಾವ ಮಹಾನುಭಾವನಾಗ್ತಕ್ಕಂಥ ರಾಜ ವಿಕ್ರಮ. ಇವನಿಗೆ ಬಟ್ಟಿ ಅಂತಕ್ಕಂಥ ಮಂತ್ರಿ ಇದ್ದ, ಆದ್ದರಿಂದ ಇವನಿಗೆ ಬಟ್ಟಿ ವಿಕ್ರಮ ಅಂತಲೂ ಹೆಸರು.
ಹೌದು ಹೌದು,
ಅಂತಹ ಮಹಾನುಭಾವ ಬಟ್ಟಿ ವಿಕ್ರಮ.
ಬಟ್ಟಿ ವಿಕ್ರಮ ಅಂತ ಕೇಳ್ತೀರಾ ಅಲ್ವಾ? ಅವನು ಅವನೇ.
ರೂಪಿನಲ್ಲಿ ಮನ್ಮಥ, ಮನ್ಮಥನನ್ನು ಆಶಿಸುವಂತಹ ರೂಪ. ಚೌಷಷ್ಟಿ ವಿದ್ಯೆದೋಳ್ ಸದ್ಗುಣ ಸಂಪನ್ನ. ಚೌಷಷ್ಟಿ ಅಂದರೆ
64 ವಿದ್ಯೆ ನಿಪುಣ
64 ಬಗೆಯ ವಿದ್ಯೆ ಕಲಿತವನು ಕಲಿಯುಗದಲ್ಲಿ ಮೊದಲಿಗ ಅಂದರೆ ವಿಕ್ರಮ ಮಾತ್ರ.
ವಿಕ್ರಮ
ಬಿಲ್ಲು ವಿದ್ಯೆ, ಗದಾವಿದ್ಯೆ, ಅಥರ್ಣ ವಿದ್ಯೆ, ಪರಕಾಯ ಪ್ರವೇಶ, ದೀಪಕಮಾಲರಾಗ, ಈ ರೀತಿಯಾಗಿ ನಾವು ಲೆಕ್ಕ ಹಾಕೊಂಡು ಹೋಗ್ತಾ ಇದ್ರೆ 64 ಬಗೆಯ ವಿದ್ಯೆಯನ್ನು ಕಲಿತವರಲ್ಲಿ ವಿಕ್ರಮಾದಿತ್ಯ ಮಹಾರಾಜನೇ ಮೊದಲಿಗ.
ಎಲ್ಲ ವಿದ್ಯೆ ತರ. ಹೌದು,
ಬೇತಾಳ ವಾಸ.
ಹಾಂ, ಶಬಾಸ್.
ಯಾರಿಂದ?
ನೋಡಿ ಸರ್, ಕಾಳಿಕಾದೇವಿ ವರಪ್ರಸಾದ ಅವನಿಗೆ.
ವರಕಾಳಿ ದೇವತೆ
ಬೇತಾಳ.
ಜಗನ್ಮಾತೆಯ ಪಾರ್ವತಿ ಸ್ವರೂಪಳಾತಕ್ಕಂಥ ಕಾಳಿಕಾಂಬೆಯನ್ನು ಪೂಜೆ ಮಾಡಿ ಪ್ರತ್ಯಕ್ಷ ಮಾಡಿಸ್ಕೊಂಡ. ಅವಳು ವರ ಕೊಟ್ಟಿದ್ಲು.
ನಿನಗೆ ಬೇತಾಳನ ಸಹಾಯವಾಗಿ ಕೊಡ್ತೀನಿ, ನೀನು ಯಾವಾಗ ಸ್ಮರಣೆ ಮಾಡಿಕೊಂಡ್ರೆ ನಿನ್ನ ಕಣ್ಣೆದುರಿಗೆ ಪ್ರತ್ಯಕ್ಷವಾಗ್ತಾನೆ.
ಸೂಪರ್, ಎಲ್ಲ ತಿಳ್ಕೊಂಡಿದೀಯ, ಗುಡ್ಡು. ಹ್ಞೂ ಹ್ಞೂ.
ಅಂತಹ ಬೇತಾಳನ ಸಹಾಯವನ್ನು ಪಡೆದಿದ್ದಾನೆ. ಅಂತಹ ಮಹಾನುಭಾವ ಆ ರಾಜ್ಯವನ್ನು ಪರಿಪಾಲನೆ ಮಾಡ್ತಾನೆ ಅಂದರೆ ಯಾವ ಮಹಾತಾಯಿ? ಇದಕ್ಕೆ ಒಂದು ಹೆಣ್ಣು ಕಾರಣ. ಒಬ್ಬ ಪುರುಷನ ಶ್ರೇಯಸ್ಸು, ಒಬ್ಬ ಪುರುಷನ ಕೀರ್ತಿ, ಒಬ್ಬ ಪುರುಷನ ಆಯಸ್ಸು, ಸಿರಿವಂತಿಕೆ ಎಲ್ಲವೂ ಹೆಚ್ಚಿಗೆ ಆಗಬೇಕಾದ್ರೆ ಅವನ ಬೆನ್ನ ಹಿಂದೆ ಒಂದು ಹೆಣ್ಣಿರ್ತದೆ.
ಹೌದು, ಹೆಣ್ಣಿನ ಬೆಂಬಲ ಅವ್ರದ್ದೇ. ಹಾಂ ಸರ್, ಹಾಂ ಸರ್.
ಈಗ ಮನೆಯಲ್ಲಿ ಅಶೋಕಣ್ಣವ್ರು ಎಲ್ಲೆಲ್ಲೋ ತಿರ್ಗಾಡ್ಕೊಂಡು ದಡಾರ್ ಬಡಾರ್ ಅಂದ್ಬಿಟ್ರೆ ನಡೆಯಲ್ಲ.
ಹಾಂ.
ಆ ಯಮ್ಮ ಈ ಮನೆಯನ್ನು ಸ್ವಚ್ಛ ಮಾಡಿ ಮಕ್ಕಳಿಗೇನು ಬುದ್ಧಿ ಹೇಳಬೇಕು ಹೇಳಿ, ಎಳೀನಿಗೇನು ಸಾಂತ್ವನ ಹೇಳಬೇಕು ಹೇಳಿ, ಆ ಮೊಮ್ಮಕ್ಕಳಿಗೆ ಹೆಂಗೆ ನೋಡ್ಕೋಬೇಕು, ಮನೆ ಹೇಗೆ ನೋಡ್ಕೋಬೇಕು, ಎಲ್ಲವನ್ನ ಸರಿದೂಗಿಸ್ಕೊಂಡು ಹೋದಾಗಲೇ ಆ ಸಂಸಾರ.
ಹೌದು.
ಹೊರಗಡೆ ಹೋದಂಥ ಪುರುಷ ದಡ ದಡ ಬಂದ್ಬಿಟ್ರೆ ಏನು ಪ್ರಯೋಜನ ಆಗಲ್ಲ. ಅಂದ ಮೇಲೆ ಆ ಮಹತಾಯಿ ಯಾರು? ಆ ಪ್ರಭಾವತಿ ಈ ವಿಕ್ರಮಾದಿತ್ಯ ಮಹಾರಾಜನ ಬೆನ್ನ ಹಿಂದೆ ಇದ್ದಾಳೆ. ಅವಳು ಮಾಡುವ ಪೂಜೆ, ಅವಳು ಮಾಡುವ ಸತ್ಕಾರ್ಯ, ದೇವಿಯ ಆರಾಧನೆ, ಅವಳು ನೀಡುವ ದಾನ ಧರ್ಮ ಇವೆಲ್ಲವೂ ಕೂಡ ವಿಕ್ರಮಾದಿತ್ಯ ಮಹಾರಾಜ ಮತ್ತಷ್ಟು ಮತ್ತಷ್ಟು ಚೈತನ್ಯವನ್ನು ಕೊಡ್ತಾ ಇದೆ. ಆ ಮಹತಾಯಿ ದೇವರ ಮಂದಿರಕ್ಕೆ ಬಂದು ಸಖೀರ್ನ ಕರೆದಂತೆ, ತಾಯಿ ಬನ್ನಿ.
ಬರವ ಕೂತವ್ರೆ, ಬಾರಮ್ಮ ನೋಡ, ಗದನ ಕೈಗೆ ಕೂತವ್ರೆ.
ಅವ್ರ ಮಾತು ಕೇಳ್ತು,
ಇಬ್ರು ಬರ್ರಿ, ಇಬ್ರು.
ತಾಯಿ ಬನ್ನಿ ಅಂತ ಹೇಳಿ ಯಾರು? ಪ್ರಭಾವತಿ. ಆ ಮಹಾತಾಯಿ ಮಹಾರಾಣಿ ಕರೆದು ಮೇಲೆ ಬರಲೇಬೇಕು ತಾನೆ. ಬನ್ನಿ
ನನ್ನ ಮೊಮ್ಮಗಳು
ಬನ್ನಿ ಅಂದಾಗ ತಟ್ಟೆಯಲ್ಲಿ ಗಂಧ, ಅಕ್ಷತೆ, ಪುನುಗು, ಪನ್ನೀರು, ಜಾಜಿ, ಕುಸುಮ, ಅರಿಶಿನ, ಕುಂಕುಮ ಎಲ್ಲ ಇಟ್ಟುಕೊಂಡು ಆ ಜಗನ್ಮಾತೆಯನ್ನು ಪೂಜೆ ಮಾಡಲು ಬರ್ತಾ ಇದ್ದಾರೆ. ಬನ್ನಿ ತಾಯಿ. ತಿರ್ಕತ್ತೆತ್ತಲ್ಲ ಅವರು.
ಹ್ಞೂ.
2 ಮಿನಿಟ್ ಅಷ್ಟೊಂದು ಒಬ್ಬರು ಪೂಜೆ ಮಾಡಿಸ್ಕೊಂಡು ನಿಮ್ಗೆ.
ಹಾಂ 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 ಇನ್ನೇ ಬರುತ್ತಲ್ಲ ಅಂದಾಗ
ಒಂದೂವರೆ ಅಲ್ಲೇ ಸ್ವಾಮಿ ಕತೆ ಹೋಗ್ಬೇಕು.
ಆ ಜಗನ್ಮಾತೆಯನ್ನ, ಆ ಮಹತಾಯಿಯನ್ನ,
ಹೋಯ್ತಾರೆ ಹೋಯ್ತಾರೆ, ಆ ಥರ ಬೀಳ್ಬೇಡಿ.
ಆ ಸರ್ವೇಶ್ವರಿಯನ್ನ, ಆ ಕುಂಕುಮಾಂಕಿತಿಯನ್ನ, ಆ ಕಾತ್ಯಾಯನಿಯನ್ನ,
ದೇವಿ ದಯಮಯಿ. ಹಾಂ ಹಾಂ ಹಾಂ.
ಆ ಶಾಂಭವಿನ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಸ್ವಲ್ಪ ಎಲ್ಲರೂ ಅರ್ಶಿನ ಕುಂಕುಮ ಕೊಡಿ ಈಗ.
ಕೊಡವ.
ದೇವಿ ದಯಾಮಯಿಯೇ ಅಮ್ಮ ಕರುಣಾಸಾಗರಿಯೇ, ಏ ದೇವಿ ದಯಾಮಯಿಯೇ ಅಮ್ಮ ಕರುಣಾಸಾಗರಿಯೇ, ನೀನೇ ಗತಿಯೆಂದು ಬೇಡುವೆ ತಾಯೇ. ಹೌದು. ನೀನೇ ಗತಿಯೆಂದು ಬೇಡುವೆ ತಾಯೇ, ದುರಿತಗಳೆಲ್ಲ ಹರಿಸುತ್ತ ತಾಯೇ, ದುರಿತಗಳೆಲ್ಲ ಹರಿಸುತ್ತ ತಾಯೇ, ದೇವಿ ದಯಾಮಯಿಯೇ ಅಮ್ಮ ಕರುಣಾಸಾಗರಿಯೇ. ಕೊಂಬು ಕಂಕಣದಾಕ್ಷಿಯೇ ಕದಂಬ ವನವಾಸಿಯೇ.